ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ವೀರೇಂದ್ರ ಹೆಗ್ಗಡೆ ಸೇಫ್. ಹೌದು, ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ಕುತಂತ್ರಿ ಬುದ್ಧಿಗಳು ಅಂತಕ್ಕಂಥವು ಏನದಾವಲ್ಲ ನಮ್ಮಲ್ಲಿ, ಅವು ಮಾಡ್ತಕ್ಕಂಥ ಕೆಲಸನೇ ಇದೆ. ನಮ್ಮ ಭಾರತದ ಇತಿಹಾಸವನ್ನು ಕೆದಕಿ ನೋಡಿದಾಗ ಈ ಅತ್ಯಾಚಾರಿಗಳನ್ನಾಗಿರ್ಬೋದು, ಧನವಂತರನ್ನಾಗಿರ್ಬೋದು, ಬಲವಂತರನ್ನಾಗಿರ್ಬೋದು, ಈ ಪ್ರತಿಯೊಬ್ಬರನ್ನ ಏನಪ್ಪಾ ಅಂದ್ರೆ ರಕ್ಷಣೆ ಮಾಡ್ಕೊತ ಬಂದಿರತಕ್ಕಂಥ ಇತಿಹಾಸನ ಅದ ನಮ್ಮಲ್ಲಿ. ಸೊ ಅದೇ ರೀತಿ ಏನಪ್ಪಾ ಅಂದ್ರೆ ಇವತ್ತು ಕೂಡ ಆ ಇತಿಹಾಸ ಮರಳು ಕಳಿಸ್ಬೋದು. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ವ್ಯಕ್ತಿಗಳು ಅದಾರ ನಮ್ಮಲ್ಲಿ. ಆ ವ್ಯಕ್ತಿಗಳು ಈ ಕಡೆ ಬಲಾಢ್ಯರು ಅಲ್ಲ, ಈ ಕಡೆ ಧನವಂತರು ಅಲ್ಲ. ಆದರೆ ಇವರೆಲ್ಲ ಏನಪ್ಪಾ ಅಂದ್ರೆ ಬಲಾಢ್ಯರ ಮತ್ತು ಧನವಂತರ ಎಂಜಲ ಕಾಸಿಗಾಗಿ ಆಸೆ ಪಡ್ತಕ್ಕಂಥ ವ್ಯಕ್ತಿಗಳು ಇವರು. ನಿನ್ನೆ ಕೆಲವೊಂದಿಷ್ಟು ವಿಡಿಯೋಗಳನ್ನ ನಾನು ಗಮನಿಸಿದಾಗ ಅಲ್ಲಿ ಮೊದಲನೇದಾಗಿ ಏನಪ್ಪಾ ಅಂದ್ರೆ ಆರ್ ಕನ್ನಡದಲ್ಲಿ ಒಬ್ಬ ವ್ಯಕ್ತಿ ಮಾತಾಡ್ತಾನೆ. ಒಬ್ಬ ವ್ಯಕ್ತಿನ ಹೌದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಸಮಾನರು. ಛಲವಾದಿ ನಾರಾಯಣ ಸ್ವಾಮಿ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ರಾಜಕೀಯ ನಾಯಕ. ಸೊ ಆ ವ್ಯಕ್ತಿ ಏನು ಹೇಳ್ತಾನಪ್ಪ ಅಂದ್ರೆ, ದಲಿತರನ್ನ ಈ ಬುರುಡೆ ಗ್ಯಾಂಗ್ ಅಂತಕ್ಕಂಥದ್ದು ಬಳಸ್ಕೊಂಡದ. ಸೊ ಅದಕ್ಕಾಗಿ ಇದ್ರ ವಿರುದ್ಧ ಪ್ರತಿಭಟನೆ ಆಗಬೇಕು, ದಲಿತರಿಗೆ ಈ ರೀತಿ ಅನ್ಯಾಯ ಆಗಬಾರದು, ಈ ರೀತಿ ಅವರನ್ನ ಕೆಟ್ಟ ಕೆಲಸಗಳಿಗೆ ಬಳಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಹೇಳಿಕೆಯನ್ನ ಈ ಛಲವಾದಿ ನಾರಾಯಣ ಸ್ವಾಮಿ ಏನಪ್ಪ ಅಂದ್ರೆ ಕೊಡ್ತಾನೆ. ಈ ನಾರಾಯಣ ಸ್ವಾಮಿಗೆ ಮೊದಲನೇದಾಗಿ ನಮಸ್ಕಾರ. ಯಾಕಪ್ಪ ಅಂದ್ರೆ BJPಯ ಒಬ್ಬ ಸದಸ್ಯ ಇವರು ಕೂಡ. ಇಲ್ಲಿವರೆಗೂ ಧರ್ಮಸ್ಥಳದ ವಿಚಾರದಲ್ಲಿ ಬರದೇ ಇರ್ತಕ್ಕಂಥ ಈ ವ್ಯಕ್ತಿ ಇವತ್ತು ಸಡನ್ ಆಗಿ ಆರ್ ಕನ್ನಡ ಅಂತಕ್ಕಂಥ ನ್ಯೂಸ್ ಚಾನೆಲ್ನಲ್ಲಿ ಪ್ರತ್ಯಕ್ಷ ಆಗಿ ಈ ಹೇಳಿಕೆಯನ್ನು ಕೊಡ್ತಾನೆ. ನಾನು ಈ ವ್ಯಕ್ತಿಗೆ ಕೇಳೋದು ಇಷ್ಟ ಅಲ್ಲ, ಯತ್ನಾಳ್ ಅವರು ದಲಿತರಿಗೆ ಚಾಮುಂಡೇಶ್ವರಿ ದೇವಿಗೆ ಹೂವನ್ನು ಮುಡಿಸ್ತಕ್ಕಂಥ ಅಧಿಕಾರ ಇಲ್ಲ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಾಗ, ದಲಿತರ ವಿರುದ್ಧ ಹೇಳಿಕೆಯನ್ನು ಕೊಟ್ಟಾಗ ಈ ಛಲವಾದಿ ನಾರಾಯಣ ಸ್ವಾಮಿ ಎಲ್ಲಿ ಹೋಗಿದ್ದ ಅನ್ನೋ ಒಂದು ಪ್ರಶ್ನೆಗೆ ಜನಸಾಮಾನ್ಯರು ಉತ್ತರವನ್ನು ಕೊಡ್ರಿ. ಹಾಗಾದರೆ ಇದು ವೀರೇಂದ್ರ ಹೆಗ್ಗಡೆ ಅವರನ್ನ ಸೇಫ್ ಮಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿನೋ ಅಲ್ಲೋ? ಸೊ ಎರಡನೇದಾಗಿ ವಿಷಯ ಬಂದಾಗ, ನನಗೆ ನಿನ್ನೆ ಒಂದು ವಿಡಿಯೋ ನೋಡಿದಾಗ ಸಿಕ್ಕಾಪಟ್ಟೆ ನಗು ಬರಾಕತ್ತಿತ್ತು. ಯಾಕಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಬರ್ತಾನೆ, ಪ್ರತ್ಯಕ್ಷ ಆಗ್ತಾನೆ, ಎಂದಿಲ್ಲದ ಅತಿಥಿ ಇಂದ್ಯಾಗ ಬಂದ ಅಂತಕ್ಕಂಥ ಒಂದು ಆಗಿರ್ಬೋದು. ಮತ್ತೊಂದೇನಪ್ಪ ಅಂದ್ರೆ ಮಹಾಪ್ರಭು ನೀವೇನಿಲ್ಲಿ ಅಂತಕ್ಕಂಥದ್ದು. ಪ್ರಮೋದ್ ಮುತಾಲಿಕ್, ಆ ಮುಕ್ಕಳಪ್ಪ ಮತ್ತು ಅದೇನು ಮದುವೆ ಆಗಿರ್ತಕ್ಕಂಥದ್ದು ಏನು ಅದಲ್ಲ ವಿಷಯ, ಆ ವಿಷಯದಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಹಿಂದೂ ಸಂಘಟನೆಯ ನಾಯಕ, ಹೋರಾಟಗಾರ, ಹಿಂದೂ ಧರ್ಮದ ರಕ್ಷಕ, ಅವ್ರ ಬಗ್ಗೆ ಅಪಾರವಾದ ಗೌರವ ಅದ ನನಗಿಲ್ಲ ತಂದಲ್ಲ. ಆದ್ರೆ ಈ ಪ್ರಮೋದ್ ಮುತಾಲಿಕ್ ಅವರು ಮುಕ್ಕಳೆಪ್ಪ ಅವರ ವಿಷಯದಲ್ಲಿ ಬಂದು ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥ ಧರ್ಮ ಆಗಿರ್ಬೋದು, ಮುಸ್ಲಿಂ ಧರ್ಮದವರು ನಮ್ಮ ಹಿಂದೂ ಧರ್ಮೀಯರ ಹುಡುಗಿಯರನ್ನ ಈ ರೀತಿ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ಮಾಡ್ತಾ ಇದ್ದಾರೆ, ನಾನು ಹಂಗೆ ಮಾಡಕ್ ಬಿಡೋದಿಲ್ಲ, ಹಿಂಗೆ ಮಾಡಕ್ ಬಿಡೋದಿಲ್ಲ, ನಮ್ಮ ಹಿಂದೂ ಧರ್ಮದ ಮೇಲೆ ಅನ್ಯಾಯ ಮಾಡೋಕೆ ಬಿಡೋದಿಲ್ಲ ತಂದು ಬಂದ ನಿನ್ನೆ ಮೀಡಿಯಾ ಮುಂದೆ ಹೇಳಿಕೆಗಳನ್ನ ಕೊಡೋದು ನೋಡಿದ್ರೆ ಮಹಾಪ್ರಭು ನೀವೇನು ಇಲ್ಲಿ ಅಂತಕ್ಕಂಥ ವಿಚಾರ ನನ್ನ ತಲೆಯಾಗ ಬಂತು. ಯಾಕಪ್ಪ ಅಂದ್ರೆ ನನ್ನ ಹಿಂದೂ ಧರ್ಮವನ್ನ ಎಡಗೈ ಮತ್ತು ಬಲಗೈಯಲ್ಲಿ ಇಟ್ಕೊಂಡು ಜೈನ್ ಧರ್ಮದ ವ್ಯಕ್ತಿಗಳು ಮಂಜುನಾಥ ಸ್ವಾಮಿಯನ್ನ ಬಿಸ್ನೆಸ್ಗಾಗಿ ಬಳಸ್ಕೊಳ್ತಾ ಇದ್ದಾರ. ನನ್ನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಅನ್ಯಾಯಗಳು ನಡೀತಾ ಇದ್ದಾವ. ದಲಿತರ ಜಮೀನುಗಳನ್ನ ನುಂಗಿ ನೀರು ಕುಡಿದು ಅವರಿಗೆ ಹಕ್ಕು ಪತ್ರಗಳನ್ನ ಕೊಡದೆ ಅವರಿಗೆ ಅನ್ಯಾಯ ಮಾಡ್ತಾ ಇದ್ದಾರ. ಸರ್ಕಾರದಿಂದ ಬಂದಿರತಕ್ಕಂಥ ಭೂಮಿಯನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರ. ಸಾವಿರಾರು ಕೋಟಿ ಆಸ್ತಿಗಳನ್ನ ಸಂಪಾದನೆ ಮಾಡಿರ್ತಕ್ಕಂಥ ಅನ್ಯ ಧರ್ಮೀಯರನ್ನ ಪ್ರಶ್ನೆ ಮಾಡದೇ ಇರ್ತಕ್ಕಂಥ ಈ ಪ್ರಮೋದ್ ಮುತಾಲಿಕ್ ಅವರು ಇವತ್ತು ಬಂದ ಮೀಡಿಯಾ ಮುಂದೆ ಕುತ್ಕೊಂಡ ಆ ಮುಕಳೆಪ್ಪನ ಬಗ್ಗೆ ಮಾತಾಡ್ತಾರಪ್ಪ ಅಂದ್ರೆ ಈ ವ್ಯಕ್ತಿಯನ್ನ ಹಿಂದೂ ಹೋರಾಟಗಾರ ಅನ್ನಬೇಕು ಅಥವಾ ಏನನ್ನಬೇಕು? ಸೊ ಈ ವ್ಯಕ್ತಿ ಬಂದಿರತಕ್ಕಂಥದ್ದು ಮುಕಳೆಪ್ಪನ ವಿಚಾರವಾಗಿ. ಆದರೆ ಈ ವ್ಯಕ್ತಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಆದ್ರೂ ಕೂಡ ಒಂದೇ ಒಂದು ಚಕಾರವನ್ನ ಎತ್ತದ ವ್ಯಕ್ತಿ ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿ ಮದುವೆ ಆಗಿದ್ದಕ್ಕೆ ಬಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಹೆಸರು ಮಾಡ್ಕೊಳಕ್ ಬರ್ತಿರಲ್ಲ ಪ್ರಮೋದ್ ಮುತಾಲಿಕ್ ಅವರೇ, ಹೋಗ್ಲಿ ಬಿಡ್ರಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕಿರಿಕೀರ್ತಿ. ನಾನು ಇದನ್ನ ಜನಸಾಮಾನ್ಯರಿಗೆ ಯಾಕೆ ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ವಿಶೇಷವಾಗಿ ದಲಿತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇಲ್ಲಿ ಕಿರಿಕೀರ್ತಿ ಹೇಳ್ತಾರ, ಒಂದು ದಲಿತ ಹೆಣ್ಣು ಮಗಳು, ಒಬ್ಬ ದಲಿತನಾಗಿರ್ತಕ್ಕಂಥ ಚಿನ್ನಯ್ಯನ ಹೆಂಡತಿ ಕಣ್ಣೀರು ಹಾಕಾಗದಾಳ, ದಲಿತರೆಲ್ಲ ರೊಚ್ಚಿಗೊಳ್ಬೇಕು, ದಲಿತರೆಲ್ಲ ಪ್ರತಿಭಟನೆ ಮಾಡ್ಬೇಕಂತ ಹೇಳ್ತಾರ ಈ ಕಿರಿಕೀರ್ತಿ. ದಲಿತರೆಲ್ಲ ರೊಚ್ಚಿಗೊಳ್ಬೇಕಂತ, ಪ್ರತಿಭಟನೆ ಮಾಡ್ಬೇಕಂತ, ಯಾಕಂದ್ರೆ ದಲಿತರನ್ನ ಇಂಥ ಕೆಲಸಗಳಿಗೆ ಬಳಸ್ಕೊಳ್ಳೋದಾರಂತ ಹೇಳ್ತಾರಲ್ಲ. ಈ ಕಿರಿಕೀರ್ತಿಗೆ ಒಂದು ಮಾತು ಹೇಳ್ತೀನಿ ನೆನಪಿಟ್ಕೋ, ನೀನ್ ಮೊದಲು ಮುಚ್ಕೊಂಡು ಏನ್ ಮಾಡಪ್ಪ ಅಂದ್ರ ದಲಿತರಿಗೆ ಅನ್ಯಾಯ ಏನು ಧರ್ಮಸ್ಥಳದಲ್ಲಿ ಆಗ್ಯದಲ್ಲ, ದಲಿತರ ಭೂ ಕಬಳಿಕೆಯನ್ನ ಏನು ನಿನ್ನ ಧರ್ಮಾಧಿಕಾರಿ ಮಾಡಿದಾನಲ್ಲ, ಅವರ ಆಸ್ತಿಯನ್ನ ಅವ್ರಿಗೆ ಮರ ಕಳಿಸ್ಕೊಡು, ಮತ್ತು ಅವರಿಗೆ ಹಕ್ಕು ಪತ್ರಗಳನ್ನ ಕೊಡೋದನ್ನ ಮಾಡು, ಅವ್ರಿಗೊಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡೋದನ್ನ ಕೆಲಸ ಮಾಡು. ಅದನ್ನ ಬಿಟ್ಟು ಪ್ರತಿಭಟನೆ ಮಾಡ್ರಿ, ಆಮೇಲೆ ಹೋರಾಟ ಮಾಡ್ರಿ, ರೊಚ್ಚಿಗೆ ಹೇಳ್ರಿ ತಂದು ಬಂದು ಹೇಳಿಕೆಯನ್ನ ಕೊಡ್ತೀಯಲ್ಲ, ನಿನಗೊಂದು ಮಾತು ಹೇಳ್ತೀನಿ ನೆನಪಿಟ್ಕೋ, ನಿನಗಂತೂ ಸೌಜನ್ಯ ತಾಯಿಯ ಕಣ್ಣೀರು ಅರ್ಥ ಆಗ್ಲಿಲ್ಲ. ಹೋಗ್ಲಿ, ಸೌಜನ್ಯ ತಾಯಿದ್ ಬಿಡು. ಆ ಸೌಜನ್ಯ ಅತ್ಯಾಚಾರ ಆಗ್ತಿರ್ಬೇಕಾದ್ರೆ ಆ ಹೆಣ್ಣುಮಗಳು, ಆ ಮಹಾತಾಯಿ ಕಣ್ಣೀರು ಹಾಕಿರ್ತಾಳಲ್ಲ, ಆ ನೋವನ್ನು ಅನುಭವಿಸಿರ್ತಾಳಲ್ಲ, ನನ್ನನ್ನು ಬಿಡ್ರಿ ನನ್ನನ್ನು ಬಿಡ್ರಿ ಅಂತ ಅಂದಿರ್ತಾಳಲ್ಲ, ನಾನು ನನ್ನ ಮನೆಗೆ ಹೋಗ್ಬೇಕಂದಿರ್ತಾಳಲ್ಲ, ಆಕಿ ತನ್ನ ಬಾಲ್ಯ ಮತ್ತೊಂದು ಸಲ ತನ್ನ ಮನಸ್ಸಿನಲ್ಲಿ ಮರು ಕಳಿಸಿರ್ಬೇಕಲ್ಲ ಆ ಹೆಣ್ಣುಮಗಳಿಗೆ. ಅದಾದ್ರೂ ನಿನಗೆ ಅರ್ಥ ಆಗಬೇಕಿತ್ತು. ಅದನ್ನೂ ಬಿಡು, ಸೌಜನ್ಯನ ಬಿಡು, ಸೌಜನ್ಯ ತಾಯಿಯನ್ನು ಕೂಡ ಬಿಡು. ನಿನ್ನ ಹೆಂಡತಿಯ ಕಣ್ಣೀರಿನ ಬೆಲೆನ ನಿನಗೆ ಅರ್ಥ ಆಗಲಿಲ್ಲ.
ನಿನ್ನ ಮಗುವಿನ ಕಣ್ಣೀರಿನ ಬೆಲೆನೇ ನಿನಗೆ ಅರ್ಥ ಆಗಲಿಲ್ಲ. ಹಾಗಿದ್ದ ಮೇಲೆ ಚಿನ್ನಯ್ಯನ ಹೆಂಡತಿಯ ಕಣ್ಣೀರು ನಿನಗೆ ಹೆಂಗೆ ಅರ್ಥ ಆಗಿರಬೇಕು ಮಿಸ್ಟರ್ ಕಿರಿಕೀರ್ತಿ? ಅಂದ್ರೆ ನೀನೇನಪ್ಪ ಅಂದ್ರೆ ನಿನ್ನ ಹೆಂಡತಿಯ ಕಣ್ಣೀರನ್ನ ಒರೆಸ್ತಕ್ಕಂಥ ವ್ಯಕ್ತಿ ಅಲ್ಲ ನೀನು, ನೀನು ಬೇರೆಯವರ ಹೆಂಡತಿಯ ಕಣ್ಣೀರನ್ನ ಒರೆಸ್ತಕ್ಕಂಥ ವ್ಯಕ್ತಿ, ಹೌದಲ್ಲ? ಹಾಗಾದರೆ ನಿನ್ನ ಪಿತೂರಿ ಏನಾಗಿರ್ಬೇಕಿದು? ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ದಲಿತರನ್ನ ಎತ್ತಿ ಕಟ್ತಕ್ಕಂಥದ್ದು. ಹಾಗಾದರೆ ದಲಿತರ ಮೇಲೆ ಧರ್ಮಸ್ಥಳದಲ್ಲಿ ಅನ್ಯಾಯ ಆಗ್ಯದಲ್ಲ, ಅದನ್ನ ಯಾಕೆ ಎತ್ತಿ ತೋರಿಸ್ತಾ ಇಲ್ಲ ನೀನು? ಚಿನ್ನಯ್ಯ ಒಬ್ಬ ದಲಿತ, ಪರಿಶಿಷ್ಟ ಜಾತಿಗೆ ಸೇರಿದವನು ಅಂತಂದ ಕೂತ್ಕೊಂಡು ಹೇಳ್ತೀಯಲ್ಲ, ಇರಲಿ, ನೋ ಪ್ರಾಬ್ಲಮ್, ಅದರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಧರ್ಮಸ್ಥಳ ಅಂತಕ್ಕಂಥ ವಿಚಾರ ಬಂದಾಗ, ದಲಿತರು ಅಂತಕ್ಕಂಥ ವಿಚಾರ ಬಂದಾಗ, ದಲಿತರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತಕ್ಕಂಥ ಎಷ್ಟೋ ರಾಜಕೀಯ ನಾಯಕರದಾರ, ಅವ್ರ ಬಗ್ಗೆ ಯಾವತ್ತೂ ಕೂಡ ಒಂದು ಮಾತು, ನೀ ಪತ್ರಕರ್ತ ಹೌದಲ್ಲೋ, ಅವ್ರ ಬಗ್ಗೆ ಒಂದು ಮಾತನ್ನ ಮಾತನಾಡದಿರ್ತಕ್ಕಂಥ ನೀನು ಕರಿಮುಖದ ಹಂದಿ, ನೀನು ಇವತ್ತು ಧರ್ಮಸ್ಥಳದ ವಿಚಾರ ಬಂದಾಗ ದಲಿತರನ್ನ ಎತ್ತಿ ಕಟ್ತೀಯಲ್ಲ, ನೀನು ಮ್ಯಾಟಿಗೆ ಹೇಳ ಹೊಡಿಬೇಕು ನೀನು. ಇನ್ನು ಮತ್ತೊಂದೇನಪ್ಪ ಹೇಳ್ಬೇಕಂದ್ರೆ, ಆ ಸ್ಮಿತಾ, ಆರ್ ಕನ್ನಡ ಚಾನೆಲ್ನ ನಿರೂಪಕಿ ಸ್ಮಿತಾ, ಅವಳಿಗೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸ ಇಲ್ಲ. ಅವಳು ಏನು ಮಾಡ್ತಾ ಇದ್ದಾಳಪ್ಪ ಅಂದ್ರೆ, ಯಾರು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾರ, ಯಾರು ಅವರಿಗೆ ದುಡ್ಡನ್ನು ಕೊಟ್ಟಿದಾರ, ಎಂಜಲ ಕಾಸನ್ನ ನೀಡಿದಾರ, ಅಂಥವ್ರನ್ನ ಕರ್ಕೊಂಡು ಬರ್ತಾಳ. ಕರ್ಕೊಂಡು ಬಂದ ಏನು ಮಾಡ್ತಾಳಪ್ಪ ಅಂದ್ರೆ, ತನ್ನ ಮೀಡಿಯಾದಾಗ ಕುನ್ಸ್ಕೊಂಡು ನಾನೇ ದೊಡ್ಡ ಆ್ಯಂಕರ್ ಅಂತ ತಿಳ್ಕೊಂಡ ಹೆಣ್ಣು ಕುಲಕ್ಕೆ ಕಳಂಕ ತರ್ತಕ್ಕಂಥ ಹೆಣ್ಣು ಮಗಳು ಈ ಕರ್ನಾಟಕದಲ್ಲಿ ಯಾರಾದರೂ ಇದ್ದಿದ್ರೆ ಅದು ಸ್ಮಿತಾ ರಂಗನಾಥ್ ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಇಲ್ಲಿ ವೀರೇಂದ್ರ ಹೆಗಡೆಯವರನ್ನ ಸೇಫ್ ಮಾಡ್ತಕ್ಕಂಥ ಕುತಂತ್ರ ನಡೆದ. ಯಾಕಂದ್ರೆ ಯಾರು ಸೌಜನ್ಯದ ಪರವಾಗಿ ಹೋರಾಟ ಮಾಡ್ತಾರ ಅವರನ್ನು ಗಡಿಪಾರು ಮಾಡೋದು, ಯಾರು ಸೌಜನ್ಯದ ಪರವಾಗಿ ಹೋರಾಟ ಮಾಡ್ತಾರ ಅವರನ್ನು ತನಿಖೆ ಒಳಪಡಿಸೋದು, ಯಾರು ಸೌಜನ್ಯದ ಪರವಾಗಿ ಹೋರಾಟ ಮಾಡ್ತಾರಲ್ಲ ಅವ್ರ ಮೇಲೆ FIR ದಾಖಲೆ ಮಾಡೋದು, ಯಾರು ಸೌಜನ್ಯಳ ಪರವಾಗಿ ಹೋರಾಟ ಮಾಡೋದಕ್ಕೆ ನಿಲ್ತಾರಲ್ಲ ಅವರ ಮೇಲೆ ಅವರಿಗೆ ಜೀವ ಬೆದರಿಕೆ ಹಾಕ್ತಕ್ಕಂಥ ಕೆಲಸವನ್ನು ಇವತ್ತಿಯೂ ಕೂಡ, ಮೊನ್ನೆ ಕೂಡ, ಮುಂದೆ ಕೂಡ ಇದನ್ನು ಧರ್ಮಸ್ಥಳದಲ್ಲಿರ್ತಕ್ಕಂಥ ಆ ನಿಮ್ಮ ಧನಿಗಳು ಮಾಡ್ಕೋತ ಬಂದಿದ್ದಾರೆ. ಅವ್ರ ಹೇಲನ್ನು ತಿಂದಿರ್ತಕ್ಕಂಥ ನೀವು ಕೂಡ ಅದನ್ನೇ ಮಾಡ್ತಾ ಇದ್ದೀರಿ. ಇದು ಎಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗಬೇಕಿದೆಲ್ಲ. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ ಕರ್ನಾಟಕದ DCM ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DKಶಿ ಅವರು ಹಿಂದೆ ಒಂದು ಮುಂದೆ ಒಂದು ಮಾಡ್ತಕ್ಕಂಥ ಕುತಂತ್ರ ಕಂಡು ಬರ್ತಾ ಇದೆ.
ಯಾಕಪ್ಪ ಅಂದ್ರೆ ಈ ಗಡಿಪಾರಾಗಿರ್ಬೋದು, ಆಮೇಲೆ ಈ CD ಕೇಸ್ಗಳಾಗಿರ್ಬೋದು, ಇವೆಲ್ಲ ಏನದಾವಲ್ಲ, ಇವೆಲ್ಲಕ್ಕೂ ಮೂಲ ಕಾರಣೀಭೂತ ಈ DK Shivakumar ಅಂತಕ್ಕಂಥ ಸುದ್ದಿ ನೀವು ಮೊದಲು ಕೇಳಿದಿರಿ, ನಾನು ಕೂಡ ಕೇಳಿದ್ದೀನಿ. ಯಾಕಪ್ಪ ಅಂದ್ರೆ DKಶಿ ಅಂತಕ್ಕಂಥ ಕ್ರಿಮಿನಲ್ ಮೈಂಡೆಡ್ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಜೈಲಿಗೆ ಹೋಗಿ ಬಂದಿರತಕ್ಕಂಥ ವ್ಯಕ್ತಿ. ಸೊ ಇಂತಹ ವ್ಯಕ್ತಿಯನ್ನು ನಾವೇನಾದರೂ ಮುಖ್ಯಮಂತ್ರಿ ಮಾಡಿದ್ದೇ ಆದಲ್ಲಿ ಕರ್ನಾಟಕದ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ತದ ಅಂತಕ್ಕಂಥದ್ದನ್ನು ನಾವು ಜನಸಾಮಾನ್ಯರು ತಿಳ್ಕೊಳ್ಬೇಕು. ಸಿದ್ದರಾಮಯ್ಯ ಸಾವಿರ ಪಾಲು ಒಳ್ಳೆಯ ವ್ಯಕ್ತಿ, ಆದರೆ DK Shivakumar ಅಂತಕ್ಕಂಥವನು ಅದೇನೇನೋ ಹಾಡನ್ನೋದು, ಹಿಂದೊಂದ ಮುಂದೊಂದ ಮಾತಾಡಿ ಇವತ್ತು ತಿಮ್ರೋಡ್ಡಿ ಅವ್ರನ್ನ ಗಡಿಪಾರು ಮಾಡ್ತಕ್ಕಂಥ ಹೊರಗಡೆ ಬೆಳಂಗಿಲ್ಲ. ಇವ್ಯಾವುದು ಇವು ಕೇವಲ ಊಹಾಪೋಹಗಳಲ್ಲಿ ತೇಲಾಡಿ ಹೋಗಿಬಿಡ್ತೀವಿ ನಾವು. ಯಾಕಂದ್ರಿ ನಮಗೆ ಬುದ್ಧಿಲ್ಲ. ನಾವು ಶೆರೆ, ಆಮೇಲೆ ಲಂಗ ದಾವಣಿ, ಆಮೇಲೆ ಕುಕ್ಕರ, ಮಿಕ್ಸರ, ಇದಕ್ಕೆ ಓಟ್ ಮಾಡ್ತೀವಿ ನಾವು, ಇದಕ್ಕೆ ಓಟ್ ಮಾಡ್ತೀವಿ. ನಮ್ಮ ಮೆಟ್ಟನ್ನು ತಗೊಂಡು ನಾವು ಮೊದಲು ಹೊಡ್ಕೊಳ್ಬೇಕು. ಹಾಗಾದರೆ ಇವರೆಲ್ಲ ಕುತಂತ್ರ ಮಾಡ್ತಕ್ಕಂಥದ್ದು ಯಾರಿಗಾಗಿ ಮಾಡ್ತಾ ಇದ್ದಾರೆ ಇವರು? ಧರ್ಮಸ್ಥಳದ ಧರ್ಮಾಧಿಕಾರಿಯನ್ನು ಸೇಫ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಭಿಪ್ರಾಯ ನನ್ನಲ್ಲದ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ಹೇಳ್ರಿ. ನಮಸ್ಕಾರ.